ನಮಸ್ಕಾರ ರೈತ ಬಾಂಧವರೇ, ಇಂದಿನ ವಿಡಿಯೋಲಿ ನಾನು ಪಾಲಿಹೌಸ್ನ ಬಗ್ಗೆ ಪೂರ್ತಿ ಮಾಹಿತಿನ ನೀಡಿದ್ದೀನಿ ಮತ್ತು ಪಾಲಿಹೌಸ್ಗೆ ಯಾವ ರೀತಿ ಸಬ್ಸಿಡಿ ಸಿಗುತ್ತೆ ಅನ್ನೋದನ್ನು ನಾನು ಅದರಲ್ಲಿ ತಿಳಿಸಿದ್ದೆ. ಈ ಒಂದು ವಿಡಿಯೋಲಿ ಗ್ರೀನ್ ಹೌಸ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಹಸಿರು ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಕೃಷಿ ಮಾಡ್ಬೋದು ಹಾಗೂ ಪಾಲಿಹೌಸ್ಗೂ ಗ್ರೀನ್ ಹೌಸ್ಗೂ ಇರುವಂತಹ ವ್ಯತ್ಯಾಸ ಏನು ಅನ್ನೋದನ್ನು ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ.
ಇದನ್ನ ನಾವು ಗ್ರೀನ್ ಹೌಸ್ ಅಂತ ಕರಿತಾ ಹೋಗ್ತೀವಿ. ನಾನು ಆವಾಗಲೇ ಪಾಲಿ ಹೌಸ್ ತೋರಿಸಿದೆ, ಎಕ್ಸ್ಪೆನ್ಸಿವ್, ಸ್ವಲ್ಪ ಜಾಸ್ತಿ ದುಡ್ಡು. ಅಲ್ಲಿ ವೆಂಟಿಲೇಷನ್ಸ್ ಎಲ್ಲ ತುಂಬಾ ಕಡಿಮೆ ಇರುತ್ತೆ, ಅಂದ್ರೆ ಪರ್ಫೆಕ್ಟ್ ಎನ್ವಿರಾನ್ಮೆಂಟ್ನ ಅಲ್ಲಿ ಫಾಲೋ ಮಾಡ್ಬೋದು. ಸ್ವಲ್ಪ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ತುಂಬಾ ಎಫೆಕ್ಟ್ ಆಗತ್ತೆ ಇದ್ರೊಳಗೆ. ಇದು ನಾನು ಅವಾಗ ಹೇಳಿದೆ ನರ್ಸರಿ ಪ್ಲಾಂಟೇಶನ್ಸ್ಗೆ ನಾವು ಗ್ರೀನ್ ಹೌಸ್ ಉಪಯೋಗಿಸ್ತೀವಿ ಅಂತ. ಇದು ತುಂಬಾ ಹಲವು ಸಸಿಗಳನ್ನು ಇಲ್ಲಿ ನೆಟ್ಟಿದೆ, ಯೂಸ್ ಮಾಡಿದ್ದಾರೆ, ಇನ್ನು ಇಲ್ಲೇ ಬೆಳೆಸಿದ್ದಾರೆ ಈ ಪರ್ಟಿಕ್ಯುಲರ್ ಗ್ರೀನ್ ಹೌಸ್ ಅಲ್ಲಿ. ಇದರಿಂದ ನಾವು ಮೇನ್ ಲ್ಯಾಂಡ್ ಆಚೆ ಎನ್ವಿರಾನ್ಮೆಂಟಿಗೆ ತಗೊಂಡೋಗಿ ನೆಡ್ತಾ ಹೋಗ್ಬೋದು. ಗ್ರೀನ್ ಹೌಸಲ್ಲಿ ನಾವು ಈ ಥರ ಏನಕ್ಕೆ ಈ ಇದನ್ನೆಲ್ಲ ಸೀಡ್ಲಿಂಗ್ಸ್ ಎಲ್ಲ ಬೆಳೆಸಿ, ಅದೇ ನೀವು ನೋಡ್ಬೋದು, ನೀವು ಮೇನ್ ನಾವು ಹ್ಯೂಮನ್ಸ್ ಅಲ್ಲೇ ನಾವು ಮನುಷ್ಯಲ್ಲೇ ತಗೊಂಡ್ರೆ ಚಿಕ್ಕ ಪಾಪು ಇದ್ದಾಗ ಜಾಸ್ತಿ ಕೇರ್ ಮಾಡ್ಕೊಬೇಕಾಗತ್ತೆ, ಇದು ರೋಗ ಬರ್ಬೋದು ಅದಕ್ಕೆ. ಅದೇ ರೀತಿ ಗಿಡಗಳು ಕೂಡ ಚಿಕ್ಕಕ್ಕಿರ್ಬೇಕಾದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಬೇಕಾಗತ್ತೆ. ಒಂದು ಜಾಸ್ತಿ ತುಂಬಾ ಮಳೆಗೆ ಎಲ್ಲ ಮಳೆ ಎಲ್ಲ ಬರ್ದಿರೋ ಹಾಗೆ ತುಂಬಾ ಚಳಿ. ವಿವಿಧ ಸಸಿಗಳನ್ನ ನೋಡ್ಬೋದು. ಸಿಪ್ರಸ್ಸು, ಇದು ಕ್ರಿಸ್ಮಸ್ ಟ್ರೀ ಅಂತ ಕರಿತೀವಿ. ಅದು ಇದು ಲಿಂಬೆ, ಅದು ಪಲಾವೆಲೆ, ಅದು ಚಕೋತ, ಅದೇ ಅದು ಇದನ್ನು ಪಲಾವ್ ಎಲೆ ನೀವು ನೋಡ್ಬೋದು.
ಹ್ಮ್ ಹ್ಮ್
ಬಿರಿಯಾನಿಗೆಲ್ಲ ಹಾಕಿದಾಗ.
ಹೌದು.
ಸರಿನಾ? ಓಕೆನಾ? ನೆಕ್ಸ್ಟ್ ಇಲ್ಲಿ ಬರ್ತಾ ಹೋದ್ರೆ ಇವೆಲ್ಲ ಮಾವು ತಳಿ, ಮಾವಲ್ಲೇ ಬೇರೆ ಬೇರೆ. ಅದು ನೋಡಿ ಬಾದಾಮಿ ತಳಿ ಮಾವಲ್ಲಿ, ಇದೊಂದು ಬೇರೆ ತಳಿ ನೋಡ್ಬೋದು ನೀವು. ಅಡಿಕೆ ಸಸಿಗಳಿರ್ಬೋದು, ಅಡಿಕೆ ಸಸಿ ಇವೆಲ್ಲವೂ ಅಷ್ಟೇ ಸಣ್ಣಲ್ಲಿಂದ ಆ ಲೆವೆಲ್ಗೆ ಬರೋ ತನಕ. ಅದು ಒಂದ್ ವರ್ಷದ ಗಿಡ, ಆ ಅಡಿಕೆ ಇದೆಯಲ್ಲ ಅದು ಒಂದ್ ವರ್ಷದ ಗಿಡ. ಇದರಲ್ಲಿ 2 kg packet ಒಳಗೆ ಮಣ್ಣೊಳಗೆ ಹಾಕಿ, 2 kg packet ಇದು ಒಂದು ಪ್ಯಾಕೆಟ್ ಅದ್ರಲ್ಲಿ ಹಾಕಿ ಸೀಡ್ಲಿಂಗ್ಸ್ ಬೆಳೆಸಿದ್ದಾರೆ. ಇದರಿಂದ ಇದು ನೆಕ್ಸ್ಟ್ ತಗೊಂಡೋಗಿ ಆ ಪ್ಯಾಕೆಟ್ನ ಓಪನ್ ಮಾಡಿ ಒಂದು 2.5 ಅಡಿ 2.5 ಅಡಿ ಇದು ಗಾತ ಗುಂಡಿ ಹೊಡೆದು ಕಡೆ ಬೆಳೆಸ್ತಾರೆ.
ಹ್ಮ್ ಹ್ಮ್
ಇದು ಅಡಿಕೆಗಾಯ್ತು. ಅದೇ ರೀತಿ ವಿವಿಧ ಸೀಬೆ ಹಣ್ಣಾಗಿರ್ಬೋದು. ಮತ್ತು ಇಲ್ಲಿ ನೀವು ಅಲ್ಲಿ ನೋಡ್ಬೋದು ಕಬ್ಬು. ನಾನು ಅಲ್ಲಿ ಅವಾಗಲೇ ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ಲು ಮತ್ತು ಟ್ರಾನ್ಸ್ಪ್ಲಾಂಟರ್ಸ್ ಎಲ್ಲ ತೋರಿಸ್ದೆ ಅಲ್ವಾ. ಇದನ್ನ ನಾವು ಪ್ರೋಟ್ರೆ ಅಂತ ಕರಿತೀವಿ, ಪ್ರೋಟ್ರೆ ಅಂತ. ಇದು ಒಂದೊಂದೇ ಬರುತ್ತೆ, ಹಿಂಗೆ ನೋಡಿ ನೋಡ್ಬೋದು ನೀವು, ಇದು ಒಂದೊಂದೇ ಬರುತ್ತೆ.
ಕಬ್ಬು ಇದು.
ಓಕೆನಾ? ಅವಾಗ ನಾವು ಹೇಳ್ತಿದ್ವಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಒಂದೊಂದು ಹಿಂಗೆ ನೆಡ್ತಾ ಅಂತ. ಅದು ತುಂಬಾ ಸುಮ್ಮನೆ ಭೂಮಿಗೆ ಜಾಸ್ತಿ ಆಗತ್ತೆ. ನಮಗೆ ಬರೀ ಒಂದೊಂದೇ ಕಣ್ಣು ಅಂತ ಹೇಳ್ತೀವಿ ನೋಡಿ, ಕಣ್ಣು ಅಂತ. ಇದರಿಂದ ಒಂದೊಂದೇ ಕಣ್ಣು ಇಟ್ಕೊಂಡು ಈ ತರ ಪ್ರೋಟ್ರೆ ಮೆಥಡ್ ಅಲ್ಲಿ ಬೆಳೆದಿರೋದು ಇದು ಗ್ರೀನ್ ಹೌಸ್ ಅಲ್ಲಿ ಬೆಳೆಯಕ್ಕಾಗತ್ತೆ. ಎಕ್ಸ್ಟರ್ನಲ್ ಬೆಳೆಯಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಅದಕ್ಕೂ ಇದಕ್ಕೂ ಅಂತ ಹೇಳಿದ್ರೆ, ನೀವು ಆಚೆ ಬೆಳೆಯೋದಾಗಿದ್ರೆ, ಅಂದ್ರೆ ಈಗ ಶುಗರ್ ಕೇನ್ ಬೆಳೆಯೋದಾಗಿದ್ರೆ ಇಷ್ಟಿಷ್ಟು ಉದ್ದುದ್ದ ಹಾಕೋದ್ರಿಂದ ನಿಮ್ಗೆ ಇದು ಒಂದು ಇದಕ್ಕೆ ಬರೀ ಒಂದು 2.5 ಕ್ವಿಂಟಲ್ ಬೇಕಾಗೋದು ಅಷ್ಟೇ. ಓಕೆನಾ? ನೀವು ಅಲ್ಲೇ ಆದ್ರೆ 10 ಕ್ವಿಂಟಲ್ 20 ಕ್ವಿಂಟಲ್ ಬೇಕಾಗುತ್ತೆ. ಯಾಕಂದ್ರೆ ಉದ್ದುದ್ದ ನೆಡ್ತೀರಲ್ಲ, ಒಂದ್ ಕಣ್ಣು ಗಾತ್ರಕ್ಕಷ್ಟೇ ಒಂದ್ ಗಿಡ ಬರುತ್ತೆ. ಒಂದ್ ಹಿಲ್ ಅಂತ ಕರಿತೀವಿ. ಒಂದ್ ಹಿಲ್ಲು ಒಂದ್ ಕಣ್ಣಿಗೋಸ್ಕರ, ಇನ್ನೊಂದ್ ಹಿಲ್ ಇನ್ನೊಂದ್ ಕಣ್ಣಿಗೋಸ್ಕರ ಅಷ್ಟೇ. ನಾವು ಅದೇ ನಾವು ಲ್ಯಾಂಡ್ ಅಲ್ಲಿ ಡೈರೆಕ್ಟ್ ಸೋಯಿಂಗ್ ಮಾಡೋದಾದ್ರೆ 2-3 ಕಣ್ಣು ಇರೋ ಒಂದ್ ದೊಡ್ಡ ಸಸಿನ ನೆಡ್ತಾ ಹೋಗ್ತೀವಿ. ಅವಾಗ ತುಂಬಾ ದುಡ್ಡು ಜಾಸ್ತಿ ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಇದು ಸಸಿ ನರ್ಸರಿಗಳನ್ನೆಲ್ಲ ಬೆಳೆಯಕ್ಕೆ ಯೂಸ್ ಮಾಡ್ತಾರೆ. ಎಕ್ಸಾಟಿಕ್ ಬ್ರೀಡ್ ಅಂದ್ರೆ ಆಚೆಯಿಂದ ಯೂಸ್ ಮಾಡುವಂತ ಕ್ರಾಪ್ಸಿಗೆ ಪಾಲಿ ಹೌಸೇ ಬೆಟರ್. ಇದು ಒಂದು ನೀವು ಅಲ್ಲೇ ನೋಡ್ಬೋದು, ಟೆಂಪರೇಚರ್ ಆ ಕಡೆ ಅಲ್ಲಿ ಎಷ್ಟಿತ್ತು ಇಲ್ಲೂ ಅಷ್ಟೇ ಇದೆ. ಪಾಲಿ ಹೌಸಲ್ಲಿ ಬೇರೆ ತರ ಇತ್ತು.
ಸೊ ಅದು ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಇದೆ.
ಹೌದು.
ಸೊ ಈ ಥರ ಶುಗರ್ ಕೇನಿಗೋಸ್ಕರ ಆಗಲಿ, ಅಡಿಕೆ, ತೆಂಗಾಗಿರಲಿ, ಮಾವಿಗಾಗಿರಲಿ, ಅದಕ್ಕೆ ಇದು ಸೂಕ್ತವಾದ ಗ್ರೀನ್ ಹೌಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಲೋ ಕಾಸ್ಟ್ ಡ್ರಿಪ್ಸ್ ಇದೆ. ಇಲ್ಲಿ ಡ್ರಿಪ್ಪರ್ಸ್ ಅಂತ ಕರಿತೇವೆ ನಾವು ಇದಕ್ಕೆ, ಡ್ರಿಪ್ಪರ್ಸ್ ಅಂತ ಸಿಗಲ್ಲ. ಓಕೆ, ನಾವು ಅಲ್ಲಿ ಇರಿಗೇಷನ್ ಕೊಟ್ಟಿದ್ದೆ, ಮೇಲ್ಗಡೆ ಹೊಡ್ಕೊಳೋದು, ಉಲ್ಟಾ ಹೊಡ್ಕೊಳತ್ತೆ, ಹಳೆ ರೀತಿನೇ ಬರುತ್ತೆ. ಅಲ್ಲಿ ನಾನು ತೋರಿಸಿದ್ದು ನಿಮಗೆ ರೈನ್ ಜೆಟ್ಸು, ಅದು ತುಂಬ ಕಾಸ್ಟ್ ಜಾಸ್ತಿ, ಅದು ಒಂದಕ್ಕೆ 25 ರೂಪಾಯಿ 30 ರೂಪಾಯಿ ತನಕ ಬೀಳುತ್ತೆ.
ಹ್ಮ್.
ಇದೆಲ್ಲ ಸ್ವಲ್ಪ ಕಡಿಮೆ ಲಾಭದಾಯಕ. ನೀವು ಮಾವು ಆಗಿರ್ಬೋದು, ತೆಂಗಾಗಿರ್ಬೋದು, ಅವೆಲ್ಲ ನರ್ಸರಿ ಇದಕ್ಕೆ ತುಂಬ ಕಡಿಮೆ ಲಾಭದಾಯಕ ಆಗಿರುತ್ತೆ. ಅದಕ್ಕೆ ಈ ಇಷ್ಟು ಟೆಂಪ್ರೇಚರ್ ಇಷ್ಟು ಮೇಂಟೈನ್ ಮಾಡಿದ್ರೆ ಸಾಕು, ಇಷ್ಟು ಎನ್ವಿರಾನ್ಮೆಂಟ್ ಕಂಟ್ರೋಲ್ ಮಾಡಿದ್ರೆ ಸಾಕು. ನೀವು ಅದೇ ಲೆಟಸ್ ಕಲ್ಟಿವೇಷನ್ನು ಅಥವಾ ಬ್ರಾಚಿಲಿ ಬೆಳಿಬೇಕು, ಎಕ್ಸಾಟಿಕ್ ಬ್ರೀಡ್ಸ್ ಯಾವುದಾದ್ರೂ ಬೆಳಿಬೇಕು ಅಂದರೆ ಇಷ್ಟು ಟೆಂಪ್ರೇಚರ್ ಮತ್ತು ಇಷ್ಟು ಸಸ್ಟೈನ್ಡ್ ಎನ್ವಿರಾನ್ಮೆಂಟ್ ಸಾಕಾಗಲ್ಲ, ಇನ್ನೂ ಒಳ್ಳೆ ಎನ್ವಿರಾನ್ಮೆಂಟ್ ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಪಾಲಿ ಹೌಸ್ ಯೂಸ್ ಮಾಡಬೇಕು. ಇಲ್ಲ, ಇದು ಕೆಳಗೆ ಇದು ಮಧ್ಯದಲ್ಲಿ ರಿಡ್ಜ್ ಮಾಡಿ ಮೇಲ್ಗಡೆ ಫರೋ ಮಾಡಿದ್ದಾರೆ. ಸೊ ಇದು ಏನಕ್ಕೆ ಅಂತ ಹೇಳಿದ್ರೆ ಇದ್ರ ಮೇಲೆ ಒಂದು ಟಾರ್ಪಲ್ ನೆಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನೀವು ಅಲ್ಲಿ ನೀವು ತೋರಿಸ್ತೀನಿ ಬನ್ನಿ. ಇಲ್ಲಿ ಪ್ಯಾಕೆಟ್ ನೆಟ್ಟಿದ್ದಾರಲ್ವಾ, ಪ್ಯಾಕೆಟ್ ಇಂದ ಒಂದೊಂದ್ಸಲ ಬೇರೆಲ್ಲ ಆಚೆ ಬರುತ್ತೆ.
ಹ್ಮ್.
ಬೇರೆ ಆಚೆ ಬಂದು ಮಣ್ಣು ಜೊತೆ ಕಾಂಟ್ಯಾಕ್ಟ್ ಕೊಟ್ಬಿಟ್ರೆ ಮಣ್ಣು ಜೊತೆ ಕನೆಕ್ಟ್ ಆಗುತ್ತೆ.
ಹ್ಮ್.
ಇನ್ನೊಂದೇನಂತ ಹೇಳಿದ್ರೆ ಮಣ್ಣಲ್ಲಿರೋ ರೋಗ ಇದಕ್ಕೆ ಹರಡಬಾರ್ದು ಅಂತ ಒಂದು ಟಾರ್ಪಲ್ ಯೂಸ್ ಮಾಡಿರ್ತಾರೆ.
ಹ್ಮ್.
ಅಲ್ಲಿರೋ ರೋಗ ಸಾಯಿಲ್ ಸ್ಟೆರಿಲೈಸ್ ಮಾಡಿರಲ್ಲ.
ಹ್ಮ್.
ಇಲ್ಲಿ ಅಲ್ಲಿ ಹೇಳಿದೆ ಸಾಯಿಲ್ ಸ್ಟೆರಿಲೈಸೇಷನ್ ಮಾಡಿರ್ತೀವಿ ಅಂತ, ಇಲ್ಲಿ ಅಷ್ಟೆಲ್ಲ ಸಸ್ಟೈನಬಲ್ ಕಲ್ಟಿವೇಶನ್ ಮಾಡಿರಲ್ಲ.
ಹ್ಮ್. ಹ್ಮ್.
ಸೊ ಒಂದು ಟಾರ್ಪಲ್ ಇರೋದ್ರಿಂದ ಅಲ್ಲಿಂದ ಇಲ್ಲಿಗೆ ತಡೆಗಟ್ಟತ್ತೆ, ರೋಗ ಬರೋದನ್ನ ತಡೆಗಟ್ಟತ್ತೆ.
ಹ್ಮ್.
ಇಲ್ಲಿ ನರ್ಸರಿ ಕ್ರಾಪ್ಸು, ಅಲ್ಲಿ ಎಕ್ಸಾಟಿಕ್ ಕಲ್ಟಿವೇಶನ್.
ಕ್ರಾಪ್ಸಾ? ಹ್ಮ್.
ಹೌಸ್ಗೂ ಗ್ರೀನ್ ಹೌಸ್ಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಗ್ರೀನ್ ಹೌಸ್ ಕಲ್ಟಿವೇಶನ್ಗೆ ಗ್ರೀನ್ ಹೌಸ್ ಮಾಡೋದಕ್ಕೆ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ.
ಹ್ಮ್. ಹ್ಮ್.
ತದನಂತರ ನೀವು ಇಲ್ಲಿ ನೋಡ್ಬೋದು ಗ್ರೀನ್ ನೆಟ್ಸ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಮೇಲೆ ನೋಡಿ ಗ್ರೀನ್ ನೆಟ್ಸ್ ಯೂಸ್ ಮಾಡಿದ್ದಾರೆ. ನಾವು ಅದೇ ಪಾಲಿ ಹೌಸ್ ಅಲ್ಲಿ ಪ್ಲಾಸ್ಟಿಕ್ ಶೀಟ್ಸ್ನ ಯೂಸ್ ಮಾಡಿ, ಪ್ಲಾಸ್ಟಿಕ್ ಯೂಸ್ ಯಾಕೆ ಅಂತ ಹೇಳಿದ್ರೆ ಟೆಂಪರೇಚರ್ನ ಅಲ್ಲಿ ತುಂಬಾ ಸಸ್ಟೈನಬಲ್ ರೀತಿಲಿ ತಡೆಗಟ್ಟತ್ತೆ.
ಹ್ಮ್.
ಇಲ್ಲಿ ಹೊರಗಡೆ ಎಷ್ಟು ಎನ್ವಿರಾನ್ಮೆಂಟ್ ಇದೆಯೋ, ಎಷ್ಟು ಟೆಂಪರೇಚರ್ ಇದೆಯೋ ಒಳಗಡೆ ಪೆನಿಟ್ರೇಟ್ ಆಗೇ ಆಗುತ್ತೆ. ನರ್ಸರಿ ಬೆಳೆದಕ್ಕೆ ಉಪಯೋಗಿಸ್ತಾರೆ.
ಹ್ಮ್.
ಮಾವಾಗಿರ್ಬೋದು, ತೆಂಗಾಗಿರ್ಬೋದು, ಇಲ್ಲಿ ಅಡಿಕೆ ಆಗಿರ್ಬೋದು, ಹಲಸು ಅಲ್ಲಿ ನೋಡ್ತಾ ಹೋಗ್ಬೋದು, ಹಲಸೆಲ್ಲ ಸುಮಾರಿದೆ, ಸುಮಾರು ರೀತಿ.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ನರ್ಸರಿ ಪ್ಲಾಂಟೇಶನ್ ನೀವು ನೋಡ್ತಾ ಹೋಗ್ಬೋದು. ಇದು ಡ್ರಿಪ್ಪರ್ಸ್ ಅಂತ ಕರಿತೀವಿ.
ಹ್ಮ್.
ಡ್ರಿಪ್ಪರ್ಸ್ ಅಲ್ಲಿ ನೀರು ಪ್ರೆಷರಿಗೆ ಅಷ್ಟು ಎಫಿಷಿಯೆಂಟಾಗಿ ಹೊಡ್ಕೊಳಲ್ಲ.
ಹ್ಮ್.
ಅಲ್ಲಿ ನಾವು ಯೂಸ್ ಮಾಡಿರೋ ಒಂದು ರೈನ್ ಜೆಟ್ಸ್ ಏನಿದೆ ತುಂಬ ಎಫಿಷಿಯೆಂಟಾಗಿ ವರ್ಕ್ ಮಾಡುತ್ತೆ ಅದು.
ಹ್ಮ್.
ಅಲ್ಲಿ ನೀವು ರೈನ್ ಡ್ರಿಪ್ಪರ್ಸಲ್ಲಿ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಮಾಡ್ಬೋದು. ಬರೀ 8ರಿಂದ 12 ರೂಪಾಯಿ ಅಷ್ಟೇ ಈ ಡ್ರಿಪ್ಪರ್ಸಿಗೆ. ಅದೇ ನೀವು ರೈನ್ ಜೆಟ್ ಸ್ಪ್ರಿಂಕ್ಲರ್ಸಿಗೆ ತುಂಬ ರೇಟ್ ಜಾಸ್ತಿ ಇರುತ್ತೆ, 30ರಿಂದ 35 ರೂಪಾಯಿ ತನಕ ಹೋಗ್ಬೋದು.
ಹಾಂ. ಹ್ಮ್.
ಪಾಲಿ ಹೌಸಲ್ಲಿ ನಾನು ಅವಾಗ ಹೇಳ್ದಂಗೆ ವಿದೇಶಿ ತಳಿಲಿ ಬೆಳೀತಾರೆ, 1.5 ಪಟ್ಟು ಜಾಸ್ತಿ ಆಗುತ್ತೆ.
ಹ್ಮ್.
ಅದೇ ನಾವು ಗ್ರೀನ್ ಹೌಸಲ್ಲಿ ಅಂತ ಹೇಳಿದ್ರೆ ನೀವು ಆಚೆ ಬೆಳೆದ್ರೆ ಈ ನರ್ಸರಿಲೆಲ್ಲ ಒಂದೊಂದು ರೋಗಗಳು ಬಂದು ಸತ್ತೋಗೋ ಪರಿಸ್ಥಿತಿ ಅಂದ್ರೆ ಒಂದು ಇರ್ತವೆ.
ಹ್ಮ್. ಹ್ಮ್.
ಅದಕ್ಕೆ ನಾವು ಇದರ ನರ್ಸರಿಲಿ ಬೆಳೆಯೋದ್ರಿಂದ ಆ ರೋಗ ರುಜಿನಗಳೆಲ್ಲ ಬರೋದು ಸ್ವಲ್ಪ ಕಡಿಮೆ ಆಗೋದ್ರಿಂದ ಉತ್ತಮ ಆದಾಯ ನಿರೀಕ್ಷಿಸ್ಬೋದು.
ಹ್ಮ್. ಹ್ಮ್.
ಎರಡರಲ್ಲೂ ನೀವು ಪಾಲಿ ಹೌಸ್ ಮತ್ತು ಗ್ರೀನ್ ಹೌಸ್ ಎರಡು ಭೂಮಿ ಸಿದ್ಧತೆ ಎರಡು ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬೇಸ್ಡ್ ಆನ್ ನೀವು ಯಾವ ಬೆಳೆ ಬೆಳೀತಿದ್ದೀರಾ, ಈ ಥರ ನೀವು ರಿಡ್ಜಸ್ ಆ್ಯಂಡ್ ಫರೋಸ್ ಅಂತ ಕರಿತೀವಿ.
ಹ್ಮ್.
ಗಾತ ಕೆಳಗೆ ಒಳಗೆ ಹೊಡೆದಿದ್ದಾರೆ. ಈ ಥರ ನೀವು ಯಾವ ಕ್ರಾಪ್ ಬೆಳೀತಿದ್ದೀರೋ ಅದ್ರ ಮೇಲೆ ಡಿಫ್ರೆನ್ಶಿಯೇಟ್ ಮಾಡಿ.
ಹ್ಮ್. ಅಲ್ಲಿ ಈ ಥರ ಏನೂ ಇರಲಿಲ್ಲ ಅಲ್ವಾ?
ಅಲ್ಲಿ ಯಾಕಂದರೆ ಅಲ್ಲಿ ಕ್ರಾಪ್ ಬೇರೆ ಬೆಳೀತಿದ್ರು, ಫ್ರೆಂಚ್ ಬೀನ್ ಬೆಳೀತಿದ್ರು. ಅಲ್ಲಿ ಒಂದೇ ಥರ ಸಸ್ಟೈನ್ಡ್ ಲ್ಯಾಂಡ್ ಬೇಕಿತ್ತು, ಅದಕ್ಕೆ ಒಂದೇ ಥರ ಬೆಳೆದಿದ್ರು.
ಹಾಂ. ಹ್ಞೂ.
ಇಲ್ಲಿ ಬೇರೆ, ಇಲ್ಲಿ ನರ್ಸರಿ ಪ್ಲಾಂಟೇಶನ್ ಬೆಳೆಯೋದ್ರಿಂದ
ಎಷ್ಟು ಎಕರೆ ಜಮೀನು ಬೇಕು ಬೆಳೆಯೋದಕ್ಕೆ?
ನೀವು ಡಿಪೆಂಡ್, ನೀವು ಯಾವ ಥರ ಬೆಳೆ ಬೆಳೀತಿದ್ದೀರಾ ಅಂತ ಎಷ್ಟೆಲ್ಲಾದರೂ ಮಾಡ್ಬೋದು.
ಎಷ್ಟಲ್ಲಾದ್ರು ಮಾಡ್ಬೋದಾ? 10 ಗುಂಟೆ ಜಾಗದಲ್ಲೂ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು ಅಕ್ಕ. ಆ್ಯಕ್ಚುಲಿ ನರ್ಸರಿ ಮಾಡೋದು ಎದಕ್ಕಂದ್ರೆ ಕಡಿಮೆ ಸ್ಪೇಸ್ ರೈತರು
ಕಡಿಮೆ ಸ್ಪೇಸಲ್ಲಿ ಹಾಂ
ಹ್ಞೂ
ಇರ್ತಾರಲ್ಲಕ್ಕ, ಅವ್ರು ಜಾಸ್ತಿ ಇಳುವರಿ ತೆಗಿಬೇಕಂದ್ರೆ ಇದು ನರ್ಸರಿ ಮಾಡ್ತಾರೆ.
ಅಂತ ಹೇಳಿದ್ರೆ ಒಬ್ಬರಿಗೆ ತುಂಬ ಕಡಿಮೆ ಇರತ್ತೆ, ಒಂದು ಎಕರೆಗಿಂತ ತುಂಬ ಕಡಿಮೆ ಹೊಲ ಇರತ್ತೆ.
ಹ್ಞೂ ಹ್ಞೂ
ಅಂಥವ್ರು ಇಂಥ 10 ಕುಂಟೆ ಜಾಗದಲ್ಲಿ ಒಂದು 6ರಿಂದ 7 ಕುಂಟೆ ಇದೆ ಅಷ್ಟೇ ಇದು.
ಹ್ಞೂ
ಇಂಥ 10 ಕುಂಟೆ ಜಾಗದಲ್ಲಿ 1 ಎಕರೆಯಷ್ಟು ಇಳುವರಿ ಆರಾಮಾಗಿ ತೆಗಿತಾ ಹೋಗ್ಬೋದು. ಇಲ್ಲೇ ನೋಡಿದ್ರಿ, ಇದನ್ನೆಲ್ಲ ಮಾರಾಟಕ್ಕೆ ಇಡ್ಬೋದು, ಇದು ನಾವೇ ಬೆಳೆದು.
ಹ್ಞೂ ಹ್ಞೂ. ಹೌದೌದು. ಇಲ್ಲಿ ಯಾವ್ಯಾವ ಥರ ಸಸಿ ಇದೆ ನೋಡಿ. ಹ್ಞೂ.
ಇದು ಅಡಿಕೆ, ಇದು ಅಡಿಕೆ, ಇದು ಮಾವು, ಇದನ್ನು ಮಾವು, ಇದು ಪಲಾವ್ ಎಲೆ, ಪಲಾವ್ ಎಲೆ ಅಂತ.
ಹ್ಞೂ, ನೋಡಿ ಅಡಕೆ, ಮಾವು. ಹ್ಞೂ ಹ್ಞೂ ಹ್ಞೂ. ಮಸಾಲೆ ಎಲೆ.
ಇದು ಚಕ್ಕೋತ ಗಿಡ.
ಹ್ಞೂ. ನೋಡಿ, ಚಕ್ಕೋತ ಗಿಡನೂ ಬೆಳಿಬೋದು. ಇದನ್ನೇ ಜಾಸ್ತಿ ಇದ್ರಲ್ಲಿ ಜಾಸ್ತಿ ಗಿಡಗಳು ಬೆಳೆದ್ರೆ ಆರಾಮಾಗಿ ಸೇಲ್ ಮಾಡ್ಬೋದಲ್ಲ?
ಸೇಲ್ ಮಾಡ್ಬೋದು, ಒಳ್ಳೆ ಲಾಭದಾಯಕ ಆಗಿದೆ.
ಹ್ಞೂ
ಮತ್ತೆ ಇದು ಅಷ್ಟೇ, ಇದು ನಿಂಬೆ, ಸರಿನಾ?
ಹ್ಞೂ. ಸೂಪರ್. ಹ್ಞೂ ಹ್ಞೂ.
ಇದು ಕ್ರಿಸ್ಮಸ್ ಟ್ರೀ, ಇದು ಸಿಪ್ರಸ್ ಅಂತ ಕರೀತಾರೆ.